ಮತ್ತೇನು ಧರ್ಮರಾಜ್ ಅವ್ರು ಹೀಗೆ ಬಂದಿದ್ರಲ್ಲ?
ಏನಿಲ್ಲ ಗೌಡ್ರೆ, ಹುಟ್ಟುಹಬ್ಬದ ಶಿಲ್ಪ ಅವರಿಗೆ ಕೊಡಬೇಕಾದ ಕಾಣಿಕೆಯನ್ನು ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಭಾಳ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣುತ್ತೆ.
ಹಾಗೇನಿಲ್ಲ ಗೌಡ್ರೆ.
ನಾನು ಹೊರಗಡೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
ಆ ಹಾಡೋಣ ಒಂದ್ಸಾರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ಮಾಮ, ನಾನು ಹಾದಲೆ.
ಸುದ್ದು ಮಾತಾಡಕ ಬರಂಗಿಲ್ಲ. ಏ ಮಾಮ, ನಾನು ಹಾಡಲ್ಲ ನೋಡ್ರಿ. ಹೇಳಂದ್ರೆ ಇನ್ನ ನಾಲ್ಕು ಕತ್ತಿಗತ್ತೆ ಡೈಲಾಗ್ ಹೇಳ್ತೀವಿ.
ಹಾಡೋಣ ಹಂಗ ಹಾಡ್ರಿ.
ಹಾಡ್ ಮಾಮ, ಜಮ್ಕಂಡು ಕತ್ತಿ ಕಟ್ಟ ಹಾಡು, ವಿಡಿಯೋ ಕಾಲ್ನಾಗ ಹಾಡು.
ಏನು ಇಷ್ಟು ಇಷ್ಟಪಡ್ತೀರಿ ಅಂದಮೇಲೆ ಒಂದ್ಸಲ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ, ನೀನು ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ಬಂದ ಮಾತು ಚಂದ. ಲ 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 ಲ. ಎಷ್ಟ್ ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲೊಳಗಡೆ ಕರ್ಕೊಂಡ್ರೆ ದೋಸ್ತನ ತಂಗಿನ ಏ, ನಿಮ್ಮಂತರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರೆ, ನಾನು ಯಾವತ್ತು ಉಂಡು ಮಾಡಿ ಜಂತಿ ಅನ್ಸೋನಲ್ಲ.
ಏ, ಒಂದು ಮನಿ ಜಂತಿ ಒಂದೊಂದೇ ಅನ್ಸವಲ್ಲಿ ಹೊಡೆದ್ರ ಗುತ್ತಿಗೆನ ಹೋಲ್ಸೇಲ್ ಹೊಡೆದು ಬಿಡೋದ, ಮನಿನ ಹೊಡೆದು ಬಿಡೋದ ಕಡೆ.
ಇನ್ನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು?
ನಾನು ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಬಾಯಿ ಬಿಗಿ ಹಿಡಿದು ಮಾತನಾಡು ಬೋಳಿ ಮಗನೇ, ನಿಂತಲ್ಲೇ ಸುಟ್ಟಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏ, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹತ್ರ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವಳನ್ನ ಇಷ್ಟಪಡ್ತಾ ಇದೀಯಾ?
ಪ್ರೀತಿಸುವ ಹೃದಯ ಪವಿತ್ರವಾದ ಮನಸ್ಸಿಗೋಸ್ಕರ ಪ್ರೀತಿಸ್ತಾ ಇದ್ದೀನಿ.
ಇದೆಲ್ಲ ಐತೆ ಅಂತ ಹೇಳಿ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ತಿರ್ಗಾಡಕತ್ತಿದ್ಲಾನ? ಏ, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷೆಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತ ಹೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಯಾವತ್ತು ಇಂಥವ್ರ ಮೇಲೆ ಹುಟ್ಟಬೇಕಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡ ಬಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನ ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ನಿಲ್ಲಿಸ್ಕಂತ ಹಾಡುದು ತಿನ್ನೋದು, ಮುಂದೆ ಹೊಟ್ಟೆ ಬರೆಸಿ ಬ್ಲ್ಯಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಆಗ ನಿಮ್ಮಂತವ್ರನ್ನ ಕರೆದು ಬಾರಪ್ಪ ಅಳಿಮಯ ಅಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏ, ಬೇಗನೆ ಶ್ರೀಮಂತನಾಗಬೇಕೆಂಬ ದರಿದ್ರ ದುರ್ಬುದ್ಧಿನ.
ಯಾವುದೇ ದರಿದ್ರ ದುರ್ಬುದ್ಧಿ ಇಟ್ಕೊಂಡು ನಾನು ನಿಮ್ಮ ತಂಗಿನ ಪ್ರೀತಿ ಮಾಡ್ಲಿಲ್ಲ. ನಿಸ್ವಾರ್ಥ ಪ್ರೀತಿ ನಂದು.
ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ವಾ? ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ಅದಕ್ಕಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದ್ರ ಕೋಳಿ, ತಿಪ್ಪಿ ಕೆದ್ರ ಕೋಳಿ ಸಂಗನ ಮಾಡ್ಬೇಕು. ಬರೇ ಬಿಚ್ಚಿ ಕುಣಿವೆ ನವಿಲು, ನವಿಲಿನ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧವಾಗ್ತದ. ಏಯ್, ಇಲ್ಲಿ ಬಾರ ಇಲ್ಲಿ.
ಯಾಕೆ?
ಹಾಕ. ಯಾಕ ಜೋಡಿ ಚಂದ ಕಾಣಕತ್ತದನ?
ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ನೋಡಿ ಜನ ಅನ್ಬೋದಲ್ಲ, ಯಾವ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏ ತಮ್ಮ, ಇಜ್ಜೋಡು ಬಜ್ಜೋಡು ಆದ್ರ ಕಾಲ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ ಹರಾಮ್ಕೋರ್.
ನಾನು ಅವತ್ತೇ ನಿಮ್ಮ ತಂಗಿಗೆ ಹೇಳಿದೆ, ನಾನೊಬ್ಬ ಬಡವ, ನೀನೊಬ್ಬ ಶ್ರೀಮಂತನ ತಂಗಿ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ ತಂಗಿ ಒಂದ್ ವೇಳೆ ನನ್ನ ಪ್ರೀತಿಯನ್ನ ತಿರಸ್ಕರಿಸಿದ್ದೆ ಆದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದ್ಲು.
ಸತ್ರ ನಮ್ ತಂಗಿ ಸಾಯ್ತಿದ್ಲಲ್ಲ, ನಿನ್ ತಂಗಿ ಸಾಯ್ತಿದ್ಲಾನೆ?
ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರೆ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿ ಆಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಮನಸಾರೆ ಇಷ್ಟಪಟ್ಟೆ. ಆದ್ರೆ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸಿಬಿಟ್ರಲ್ಲ ಗೌಡ್ರೆ.
ಚಪ್ಪಲಿಗೆ ಹೋಲ್ಸಿದ್ನ? ಏಯ್, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ. ಆದ್ರೆ ಈ ನಿನ್ನ ಹೊಲಸು ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರ
ಬೇಡ, ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕುಂದು ಬರುತ್ತೆ ಅಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ನೀವು ಹೇಳ್ದಂಗೆ ಕೇಳ್ತೀನಿ, ಶಿಲ್ಪಾಳಿಗೋಸ್ಕರ ನೀವು ಏನ್ ಹೇಳಿದ್ರು ಮಾಡ್ತೀನಿ, ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರೆ.
ಇದೇನು ಶಿಕ್ಷೆ? ಈ
ಇಲ್ಲ, ಎಂತ ಮುಂದೆ ಎಂತದ್ ನೋಡಿ ನೋಡು. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತ ಹೇಳಿ ಸಾಂದ್ ಒಂದು ಟೆಸ್ಟ್ ಮಾಡಿನಿ ಅಟ್ಟ.
ಅಂದ್ರೆ ಶಿಲ್ಪಾನ್ ಕೊಟ್ಟು ಮದುವೆ ಮಾಡಕ್ ಒಪ್ಕೊಂಡ್ಬಿಟ್ರೆ?
ಫಿಕ್ಸ್ ರೀ. ಲಾಟನ ಚುಡ್ಕಾಡಿದ್ರು ಇಂಥ ಅಂತರ ಹಾಕಿದಿಲ್ಲ.
ಈ ಮತ್ ಬೂಟ ಚಪ್ಪಲ್ರಿ?
ಏ ತಗೋರಿ, ಹತ್ತು ಜಾಗದ ಕಾಲ್ ಹಾಕೋಣ ಭಾಳ ತ್ರಾಸ ಆಗಾಕತ್ತೈತೆ. ಹತ್ತು ಜಾಗದ ಕಾಲ್ ಅಷ್ಟ ಅಲ್ಲ, ಜೀವನದಾಗ ಏನು ಹಾಕ್ಬಾರ್ದು ತ್ರಾಸ.
ಹಾಗಾದ್ರೆ ಇನ್ ಮುಂದೆ ನಾನು ನಿಮಗೆ ಮಾಮ ಅಂತ ಕರಿಬಹುದಾ?
ಬರ್ತೀಯ ನಮ್ಮ ತಗಡಿನ ಸಂಧ್ಯಾಗ ಬಾ. ಮೊದಲು ಕಾಯಂ ಬರ್ತಿದ್ದೆ, ಯಾಕೆ ಬಾ? ಆನ್ ಬಂತು ಒಂದು ಆನೆ ಆಡಿಸ್ತೀನಿ ಮಾಮ ಅತ್ತ ನೋಡೋ ನಿಮ್ಮ.
ಅಲ್ಲಲ್ಲೇ, ಇದ್ರಕ್ಕಿಂತ ಮೊದಲು ಎಲ್ರ ಸೌದತ್ತಿ ಆಗಿದ್ದೇನೆ
ಲಾಕ್ಡೌನ್ ಇದ ಹೊಟ್ಟೆಗೆ ಹಾಕಿತ್ತು.
ನೋಡ್ರಿ. ಕರಿಯೋದಿದ್ರ ಬಾಯ್ ತುಂಬ ಮಾವನವ್ರಿ ಅಂತ ಕರೀರಿ.
ಮಾಮ ಅಂದ್ರೆ ಹೆಂಗ್ ಮಾಡ್ತಾನ ನೋಡ್ರಿ ಅವ?
ಚಾಲೂನ ಮಾಡ್ತಾನ್ರಿ ಅವ ಹಂಗ.
ಏನ್ ಕೈ ಹಿಂಗ್ಯಾಕೆ ಹಿಡ್ಕೊಳಕತ್ತಿದ್ದಿ?
ಯಾರ ಅಪ್ಪಿ ತಪ್ಪಿ ಮರ ತಾಯರಿ ಕೊಟ್ಟಾರ ನಮ್ಮ ಇದೇ ಗೊಬ್ಬ 200 ಹಿಡ್ಕೊಂಬಂದ ವಾಳು.
ಆಯ್ತು, ಒಂದು ವಿಷಯ ಕೇಳೋದನ್ನ ಮಾಡ್ತಿದ್ದೆ.
ಕೇಳಿ ಗೌಡ್ರೆ.
ನಿಮಗೆ ಜಮೀನು ಎಷ್ಟಿದೆ?
3 ಎಕರೆ ಇದೆ ಗೌಡ್ರೆ.
ಹುಚ್ಚಪ್ಪ ಗೊತ್ತಂದ್ರಿ ನಮ್ಮ ಮಾಮದ್ ಬರೀ 3 ಎಕರೆ ಪಾಕಾನೆ
ಏ
ಆ 3 ಎಕರೆ ಅಲ್ಲ, ಅದ್ರ ಏನ್ರ ಮಾಡ್ತೀರಿ?
ಒಟ್ಟದ ಜಳಕ ಮಾಡ್ತಾನ ನಮ್ಮ ಮಾಮ.
ಹಂಗಲ್ಲ ಬಿಡಿ, 3 ಎಕರೆ ಗ್ರೌಂಡ್ ಐತಿ, ಗ್ರೌಂಡ್ನಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ಅವ್ ಹೇಳೋದಕ್ಕೆಲ್ಲ ಕರೆ ಅನ್ಕೊಂಡ್ಬಿಟ್ಟಾರಿನ. 3 ಎಕರೆ ಗಟ್ಲೆ ಪೈಖಾನಿ ಕಟ್ಟ್ಯಾರ ಅಂದ್ರೆ ಅದ್ರ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ ದಾಗಿರೋ ಕಮೋಡ್ ಹೆಂಗಿರ್ಬೇಕು ಅಂತ.
ಏನು ಕುಂದ್ರಾರ ಎಷ್ಟು ದಮ್ ಇರ್ಬೇಕು, ಏನ್ ಕಿತ್ತಿರ್ಬೇಕು, ಎಷ್ಟು ಕುಂದಿರ್ತಿರ್ಬೇಕು. ಒಂದ್ ಕ್ಯಾರಿ ಬ್ಯಾಗ್ನ ಕಟ್ಕೊಡಮ್ ಸಂಶೋಧನೆ ಮಾಡ್ತಾನೆ. ನಂದೊಂದು ಪೈಕ್ಲು ಜರ್ದಾಗ ಕಟ್ಕೊಡಮ್, ಬಾಯಿಗಾರ ಕಟ್ಕೊ.
ಇಲ್ಲ, ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನವ್ರ ಹೆಸರಲ್ಲಿ ಇದೆ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಂತನ ಗುಡಿ ಪೂಜಾರಿ ಕೇಳ್ತಾವ ನೀವು. ಅಮಾಸ್ಗೊಮ್ಮೆ ಕರ್ಚಿಕಾಯಿ ಹೋಳಿಗೆ ಬರ್ತಾವ, ತಿಂದುಂಡು ಆರಾಮ್ ಇರ್ತಾವ. ಏನದ್ ಬೇಕಾದ್ರೆ ಅವ ಮನ್ಯಾಗ ಒಂದ ಚರಿಗೆ ಐತಿ, ಇದಕ್ಕೆ ಹೋಗಾಕ ಅದ, ನೀರು ಕುಡಿಯಾಕ ಅದ. ಮೊನ್ನೆ ಅದ್ರಾಗ ನಾ ಹೋಗಿ ಮರ ಮಜ್ಜಿಗೆ ಕೊಟ್ಟರ ಮಜ್ಜಿಗೆ ಯಾವುದು ಅದು ಯಾವುದು ಒಂದು ತಿಳಿವಲ್ಲ. ಹಳದಿ ಕಲರ್ ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಮಾಡಿಬಿಟ್ಟಾರ ಅವ್ರು.
ಇರ್ಲಿ ಬಿಡ, ನನಗರೆ ಯಾರದಾರು ಇರಕ್ನೆ ಒಬ್ಬಕ್ಕೆ ತಂಗಿ, ಆಕೆನ ಕೊಟ್ಟ ನಿಮಗೆ ಮದುವೆ ಮಾಡಿ ಕೊಡಾತನಂದ್ರ ಈ ಆಸ್ತಿ ಎಲ್ಲ ನಿಮ್ದ ಅಲ್ಲನ?
ನಂದೇ ನಂದೇ.
ಚಂದ ಹಂಗಾರ ಕೈ ಯಾಕೆ
ಆಯ್ತು, ಏನಾದ್ರೂ ಅಭ್ಯಾಸ ಇದೆಯಾ?
ಹೇ, ನಾ ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ನಾ ಏನ್ ಕೇಳಿ ನಿಮ್ನ?
ಮತ್ ಸಿಗ್ನಲ್ ಮಾಡಿದ್ರಿ, ಅದು ಫ್ರೆಂಡ್ಸ್ ಜೋಡಿ ಹೋಗ್ತಿರ್ತೀವಲ್ಲ.
ಮತ್ತೆ ಸಿಗ್ನಲ್ ಗೊತ್ತಾಕತಿ? ಸೇಬಿ ತೆಗದ ಹೆಂಗ ನೋಡ್ರಿ ಬಗಲನ ಗತ್ತ.
ಗತ್ತಲ್ಲದ ಪ್ರಕಾಶ್ ಬಗಲಿ ಗತ್ತದ. ಇಬ್ರು ಕೂಡಿ ಗಪ್ಚುಪ್ ರಾತ್ರಿ ಅಲ್ಲೇ ರೂಮ್ನಾಗ ಕುಡ್ತಾರ ಅವ್ರು.
ತಂಗಿ
ಆಕಿಗೋಸ್ಕರ ಕುಡಿದ್ನಲ್ರಿ.
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತಾನ್ರಿ ನಿಮಗೆ. ಗೌರ್ಯ, ಏ ಗೌರ್ಯ,
ಮಚ್ಚು ಎರಡು ದಪ್ಪ ಕೆಂಪಾಗ್ತದೆ. ಒಮ್ಮೆ ಕುಲಿ ಮೇಲೆ ಬೆಂದಾಗ, ಇನ್ನೊಂದು ರಕ್ತದಲ್ಲಿ ನೆಂದಾಗ. ಮೊದಲು ಹೇಳ್ಬೇಕು ಮಾಡ ಗೌಡ್ರು ಇಲ್ಲೇ ಅದಾರ.
ಅಲ್ಲಲೇ ಮನ್ಯಾಗ ಒಟ್ಟರು ಮೈಯಾಗ ದೇವ್ ಬಂದತನ.
ಹ್ಞೂ, ಎಲ್ಲರಿಗೂ ಗೊತ್ತ ಚಲ್ರಿ.
ಇವ್ನ್ ಹೆಣ್ಣು ದೇವ್ ಬಂದೈತಿ ಅವ್ನು.
ಹ್ಞೂ,
ನೋಡ ಯಾರು ಬಂದಾರ.
ಯಾರು ನಮ್ ಯಪ್ಪ?
ಅಳಿಯಂದ್ರು.
ನಮಸ್ಕಾರ ಎಮ್ಮಿ ಬೋಳಸ್.
ಹೇ ಅಳಿಯಂದ್ರಲ್ಲೇ ಅವ್ರೀಗ ಇವತ್ತಿನ ದಿಂದ.
ಯಾವಾಗ್ರಿ? ಏನ್ರಿ ನೀವು ಒಂದ್ ಆಗ್ಬೇಕಾದ್ರೆ ನಮ್ಮ ಹೊಟ್ಟ ಕರಿಯಾಗಿಲ್ಲ, ಸತ್ಯನಾಶ ಆಗ್ಬೇಕಾದ್ರೆ ನಮಗೆ ಕರಿತೀರಪ್ಪ ನೀವು.
ಹೇಳ ನಮ್ಮ ಅಳಿಯಂದ್ರೆ ಯಾವ ತಗೋತಾರ ಅಂತೇಳಿ.
ಈಗ ಚಲೋನ್ರಿ ಕಲ್ಯಾಣ ಕಾರ್ಯ ಪಟಾಕ್ಷಿ ಹಚ್ಚಿ.
ಹೌದು, ಮತ್ತ ಬೀಗರಾದ್ಮೇಲೆ ಅವರಲ್ಲಿ ಇರ್ತಕ್ಕಂಥ ಚಟ ನಾವು ಕಲ್ಕೋಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು.
ಎರಡೂ ಚಟ ಸೇರ್ಬೇಕು, ಮ್ಯಾಲ ಹೋಗಕ್ಕೆ ಅನುಕೂಲ ಆಕತಿ.
ಹೇಳ ನಮ್ಮ ಅಳಿಯಂದ್ರೆ ಯಾವ ತಗೋತಾರ ಅಂತೇಳಿ.
ಅಂದಂಗ ಸಣ್ಣಗೌಡ್ರ, ತಾವು ಯಾವ್ದು ಸ್ವೀಕಾರ ಮಾಡ್ತಿರೋ?
ನನಗೆ ಯಾವ್ದಿದ್ರು ನಡಿತೈತಿ.
ಕಸ ಕುಡಿ ಎಣ್ಣೆ ನಡೆಯುತ್ತೆ. ಹೊರತು ಬಿಡ್ರಿ ಒಂದ್ ಅರ್ಧ ಬೂತ್
ಡ್ರಿಂಕ್ಸ್ ಒಳಗ.
ಡ್ರಿಂಕ್ಸ್ ಒಳಗ ನೋಡಾಕ
ನಂದ ಕಂಟ್ರಿ ಐತಿ ನೋಡಿ, ತಂದು ಕೊಡು.
ಅವನ್ ಬೇಡ, ಇದು ದೊಡ್ಡವ್ರ ಮನೆಗೆ ಕಾಣ್ತೈತಿ, ಎಲ್ಲರೂ ಊಟಿನ ಹೊಡಿತಾರೆ ಇಲ್ಲಿ.
ಗೋಟಿ ತೊಗೊಂಬ, ಅವಳು ಗೋಟಿ ನಿಂದ್ರೊಳಗ.
ಅಳಿಯಂದ್ರೆ ನಾನೇನೋ ಮದುವೆಗೆ ಒಪ್ಕೊಂಡೆ, ತಂಗಿನೂ ಒಪ್ಕೊಂಡಿದ್ದಾಯ್ತು. ಇನ್ ಮುಂದೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಮ್ಮ ಅಣ್ಣ ಅತ್ತಿಗೆ ಅಷ್ಟೇ ಅಲ್ಲ ಗೌಡ್ರಿ, ಇಡೀ ಪ್ರಪಂಚದಲ್ಲಿ ಯಾರೇ ಅಡ್ಡ ಬಂದ್ರು ಅಡ್ಡಡ್ಡ ಕತ್ತಿಸಿ ಮದುವೆ ಹಾಕಿನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರ. ಜಗತ್ನಾಗ ಯಾವ ಬೇಕಾದ ಅವ ಅಡ್ಡ ಬರ್ಲಿ, ಮೆಟ್ಲ ಹೊರತು ಜಯಿಸ್ತೀನಿ ಅನ್ನೋ ಜಿಗಿಟಿರ್ಬೇಕು ಒಳಗ, ಅದಕ್ಕೆ ನಿಜವಾದ ಪ್ರೀತಿ ಅಂತಾರ. ಗೌರ್ಯ
ಯಪ್ಪ, what A miracle!
ಏನು ತುಮಾರದಿಲ್ಲ ನೀ?
ಯಾಕೋಲೆ?
ಮತ್ತ ನೀ ತೇದಿ ನನ್ನ ಕಿವ್ಯಾಗ ಹೋಗಿ ಬಿತ್ತ ಬಾಯಾಗ ಬರ್ಸಿದೆಲ್ಲ.
ನಾನು
What a magic, magic ಬಾರಿ ಮಾತ್ರ.
ಅವ
ಅಲ್ಲಲೇ ಗೌರ್ಯ, ತಗೊಂಡ್ ಬಾ ಅನ್ನೋ ಡ್ರಿಂಕ್ಸ್ನಾಗ ಸಿಗರೇಟ್ನಾಗ ಅಟ್ಟ ಟೆಸ್ಟ್ ನೋಡಿ ತಗೊಂಡ್ ಬರ್ತೀವೋ ಮತ್ತ.
ಏ ಅದ್ರಾಗ ಮೊದಲು ನಾವು ಹೋಗ್ಬೇಕ್ರಿ, ಯಾಕಂದ್ರೆ ಇವ್ರ ಆರೋಗ್ಯ ನಮಗೆ ಮೇನ್ ಇಂಪಾರ್ಟೆಂಟ್ ಇರ್ತೈತಿ.
ಏ
ಅದು ಹಂಗೆ ಯಪ್ಪ, ಅದ್ರಾಗ ಅವರ್ಗ ಅವನ.
ಹಾ ಹಳೆ ಅಂದ್ರೆ ಹೇಗ ಅನಿಸ್ತಾ ಇದೆ?
ನಿಮ್ಗೆ ಸ್ಟೀಮ್ ಕುಡಿದ್ರೆ ನಿಶ್ಚಯ ಆಕತಿ.
ಗೌಡ್ರಿ, ಬಲ್ಲವರೊಂದು ಮಾತು ಹೇಳ್ತಾರೆ, ಬದುಕಿರುವಾಗಲೇ ಕರೆ ಕರೆ ಸ್ವರ್ಗ ನೋಡವಂದ್ರೆ ಅದು ನನ್ನಂತ ಕುಡುಕ ಮಾತ್ರ. ಗೌಡ್ರಿ,
ಕೊಡ್ರಿ, ಯಾರು ಒಂದು ಕಾಲ ಕೊಡ್ರಿ. ನಿಮ್ಮ ಸಂಬಂಧ ಸಾಕಾಗಿ ಹೋಗತ್ತಲೇ ನನಗೆ.
ಮಾವನವ್ರೆ, ಸ್ವರ್ಗ ಏನೋ ತೋರಿಸಿದ್ರಿ, ಆ ಸ್ವರ್ಗದಾಗಿರೋ ರಂಬೆ, ಊರ್ವಶಿ, ಮೇನಕೆ ಅವ್ರನ್ನ ಕರೆಸಿದ್ಲ.
ಅವ್ರು ಈಗೆಲ್ಲಿ ಸಿಗ್ತಾರೋ ಮಾರೆ, ಗೊಂಜಾಳ ಸೀಸನ್ ಚಾಲೂ ಆತಲ್ಲ, ಅದಕ್ಕೆ ಹೋಗ್ಯಾರ ಅವರು.
ಏ, ಅವ್ರಿಗೆ ಹೆಂಗ್ ಮಾಡ್ಯಾರ?
ಹ್ಞೂ, ನಮ್ಮ ಮಾವನ ಗ್ಯಾಂಗ್ ಯಾರನ್ನ?
ಅದಲ್ಲಲೇ ಬುಲ್ಬುಲ್.
ಇನ್ನೂ ಬೇಕಾದ್ರೆ ಎಲ್ಲರೂ ಚಾ ತೊಗೊಂಬ ಅಂತ ಹೇಳ್ರಿ, ಚಾ ತಂದು ಕೊಡ್ತೀನಿ ನಾನು. ಹೋಗಿದ್ ಅಂದ್ರೆ ನಾ ಇವನ್ ಮಾಡ್ರಿ ನೀವು. ಏ, ಆಕಿ ಕರ್ಕೊಂಬಂದು ಗಿಡ್ಡನಕಿನ. ಓಯ್ ಅವೇ, 9 ನಂಬರ್ ಟೇಬಲ್ ನೋಡ್ಬಾ ಇಲ್ಲಿ.